ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಏನಿದು ತುಂಬ ದಿನ ಆಯಿತು ಶೈಲಜಾ ಮೇಡಮ್ ಬಂದು, ಇವತ್ತು ಏನೋ ಒಂದು ಒಳ್ಳೆ ಸ್ವೀಟ್ ಜೊತೆ ಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇವತ್ತು ನಮ್ಮ ಟ್ರೆಡಿಷ್ನಲ್ ಫುಡ್ ಅಂತಲೇ ಹೇಳ್ಬೋದು, ಸ್ವೀಟ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ತೊಗರಿಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್ಪು ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಯಾರಿಗೆಲ್ಲ ಮಾಡೋದಕ್ಕೆ ಬರೋದಿಲ್ಲ ಈ ವಿಡಿಯೋ ನೋಡಿ ಮಾಡ್ಕೊಳ್ಳಿ, ಆಯಿತಾ? ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಮೈದಾ ಹಿಟ್ಟು ಬೇಕಾಗುತ್ತೆ ನಮಗೆ. ಫಸ್ಟು ಇದನ್ನು ಕಂದ್ಕ ರೆಡಿ ಮಾಡಿ ಇಟ್ಕೋಬೇಕು. ನಾನು 3 ಬೌಲು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕಬೇಕು. ನಾವು ಯಾವುದೇ ಸ್ವೀಟ್ ಮಾಡಿದ್ರೂ ಕೂಡ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಫಸ್ಟು ನಾವು ಕೈಯಲ್ಲಿ ನೀಟಾಗಿ ಆ ಹಿಟ್ಟು ಎಲ್ಲ ಕಲಿಸ್ಕೋಬೇಕು. ಆಮೇಲೆ ಒಮ್ಮೆಲೆ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ನಾವು ನೀಟಾಗಿ ಕಲಿಸ್ಕೊತಾ ಬರಬೇಕು. ನೋಡಿ, ಈ ರೀತಿ. ವಾವ್, ತೀರ ತೆಳುಗೂ ಇರಬಾರ್ದು, ಗಟ್ಟಿ ಕೂಡ ಇರಬಾರ್ದು. ಆಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕಿ ನೀಟಾಗಿ ಈ ರೀತಿ ನಾದ್ಕೋಬೇಕು. ಮೇನು ಇದೇ ಸ್ನೇಹಿತರೆ, ಈ ಹಿಟ್ಟು ನಾವು ಯಾವ ರೀತಿ ಯಾವ ಹದದಲ್ಲಿ ಕಲಿಸ್ಕೋತೀವಿ ಅನ್ನೋದ್ರ ಮೇಲೇ ನಮ್ಮ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಇಲ್ವಾ ಅನ್ನೋವಂಥದ್ದು. ಇದು ಒಂದು ತುಂಬಾ ಟ್ರಿಕ್ಕಿಂಗು. ನೋಡಿ, ಇದೊಂದು ಟ್ರಿಕ್ಸ್ ಇದು. ಅದು ಚೆನ್ನಾಗಿ ಯಾರಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ನಾನು ತುಂಬ ಸಾಫ್ಟಾಗಿ ಬರಬೇಕು ಒಬ್ಬಟ್ಟು ಅಂತ ಅನಿಸುತ್ತೆ. ಆವಾಗ ಒಂದು ಶೆಲ್ಫ್ ಮೇಲೆ ಹಾಕ್ಕೊಂಡು ಅದನ್ನು ನೋಡಿ ಈ ರೀತಿ ಆ ಮೈದಾ ಹಿಟ್ಟನ್ನು ನಾವು ಚೆನ್ನಾಗಿ ಒಂದೆರಡರಿಂದ ಒಂದು 5 ನಿಮಿಷ ಸ್ವಲ್ಪ ಎಣ್ಣೆ ಹಾಕಿ ಕೈಗೆ ಈ ರೀತಿ ಚೆನ್ನಾಗಿ ನಾವು ನಾದ್ಕೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ನಾವು ನಾದ್ಕೊಂಡಾಗ ಒಬ್ಬಟ್ಟಂತೂ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ಎಷ್ಟು ಅಗಲ ಬೇಕಾದ್ರೂ ಎಷ್ಟು ದೊಡ್ಡದಾಗಿ ಬೇಕಾದರೂ ತಟ್ಕೋಬೋದು, ಒಂದು ಚೂರು ಕಿತ್ತೋಗೋದಿಲ್ಲ. ನೋಡಿ, ವಾವ್, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈ ಹದದಲ್ಲಿದ್ದರೆ ನಮ್ಮ ಒಬ್ಬಟ್ಟು ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿ ನೆಕ್ಸ್ಟು ಅದಾದಮೇಲೆ ಅದೇ ಪಾತ್ರೆಗೆ ಅದನ್ನು ಇಟ್ಬಿಟ್ಟು ಒಂದು ಬೌಲ್, ಅದು ಫುಲ್ ಕವರ್ ಆಗುವಂಥ ಒಂದು ಬೌಲ್ನ ಮುಚ್ಚಿ ಎತ್ತಿಟ್ಬಿಡಿ. ಮಿನಿಮಮ್ 1 ಅವರ್ ಅಥವಾ 2 ಅವರ್ಸ್ ನೆಂದರೂ ಕೂಡ ಅದು ತುಂಬಾ ಸಾಫ್ಟ್ ಆಗುತ್ತೆ. ಆಮೇಲೆ ನಮಗೆ ಬೇಳೆಗೆ ಹೂರಣ ಬೇಕಲ್ವ ಒಬ್ಬಟ್ಟಿಗೆ. ತೊಗರಿಬೇಳೆ ನಾನಿಲ್ಲಿ 2 ಕಪ್ ತೊಗೋತಾ ಇದ್ದೀನಿ. ಒಂದು ಪಾತ್ರೆಗೆ 2 ಕಪ್ ತೊಗರಿಬೇಳೆ ಹಾಕಿ ನೋಡಿ, ಕಡಲೆಬೇಳೆ ನಾನು ಯಾವುದೇ ಥರದ್ದು ಏನು ಯೂಸ್ ಮಾಡ್ತಾಯಿಲ್ಲ. ನಾವು ಸಾಂಬಾರಿಗೆ ಡೈಲಿ ಯೂಸ್ ಮಾಡ್ತೀವಲ್ವ, ಅದೇ ತೊಗರಿಬೇಳೆನೇ. ಚೆನ್ನಾಗಿ ಅದನ್ನು ಒಂದೆರಡು ಸಲ ತೊಳೆದಿಟ್ಕೋಬೇಕು. ಹಾಗೆ ಅದೇ ಪಾತ್ರೆಗೆ ಒಂದು ಚಿಟಿಕೆ ಅರಿಶಿನ, ಹಾಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನು ಕಡಲೆಕಾಯಿ ಎಣ್ಣೆ, ಅಡುಗೆ ಎಣ್ಣೆ ಹಾಕಿ ಈ ರೀತಿ ನೀಟಾಗಿ ಸಾಫ್ಟಾಗಿ ಓಪನಲ್ಲೇ ಬೇಯಿಸ್ಕೋಬೇಕು. ಕುಕ್ಕರಲ್ಲೆಲ್ಲ ಹಾಕಬೇಡಿ, ಚೆನ್ನಾಗಿರೋದಿಲ್ಲ. ನೋಡಿ, ಇದೊಂದು ಟ್ರಿಕ್ಸು. ಈ ರೀತಿ ಬರುತ್ತಲ್ವ ಮೇಲ್ಗಡೆ ನೊರೆ, ಅದನ್ನೆಲ್ಲ ತೆಗೆದ್ಬಿಡಿ. ಬೇಳೆ ಬೇಯ್ತಾ ಇದೆ, ಆಲ್ಮೋಸ್ಟ್ ಬೇಯ್ತಾ ಇದೆ. ಬೇಳೆ ಕೂಡ ನಾವು ಜಾಸ್ತಿ ತುಂಬಾ ಸಾಫ್ಟಾಗಿ ಬೇಯಿಸ್ಕೋಬಾರ್ದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ವ, ಆ ಬೇಳೆನ ಈ ಥರ ಸ್ಮ್ಯಾಶ್ ಮಾಡಿ ನೋಡಿದ್ರೆ ಎಲ್ಲೂ ಗಟ್ಟಿ ಇರಬಾರ್ದು. ಈ ರೀತಿ ಫುಲ್ಲು ಸಾಫ್ಟಾಗಿ ನೀಟಾಗಿ ಬೆಂದಿರಬೇಕು. ಇದು ಒಂದು ಪರ್ಫೆಕ್ಟಾಗಿ ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಒಂದು 5 to 10 minutes ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಬೇಳೆ. ಆಮೇಲೆ ತೀರ ತುಂಬ ಸಾಫ್ಟಾಗಿ ಮಾಡಿಕೊಂಡ್ರೆ ನಮಗೆ ಕನಕ, ನಮಗೆ ಆ ಹೂರ್ಣ ತುಂಬ ತೆಳುವಾಗ್ಬಿಡುತ್ತೆ. ನೋಡಿ, ಈ ಹದದಲ್ಲಿದ್ದರೆ ಸಾಕು. ನೀಟಾಗಿ ಅದನ್ನು ಸೋಸ್ಕೊಂಡು ಒಂದು ಕಡೆ ಇಟ್ಕೊಬೋದು. ಇದೇ ರಸದಲ್ಲಿ ನಾವು ಬೇಳೆ ಒಬ್ಬಟ್ಟಿನ ಸಾರು ಕೂಡ ಮಾಡ್ಕೋತೀವಿ. ಒಬ್ಬಟ್ಟಿನ ಸಾರು ನೆಕ್ಸ್ಟ್ ಟೈಮ್ ನಾನು ಹೇಳ್ಕೊಡ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಮತ್ತು ಅದೇ ಪಾತ್ರೆಗೆ ಇವಾಗ ನಾನು ಅದನ್ನು ಆ ಹೂರ್ಣನ ಮಾಡಿಟ್ಕೋಬೇಕು. ಆ ಬೇಳೆ ಇಲ್ಲಿ ಒಂದು ಸ್ವಲ್ಪನೂ ಕೂಡ ನೀರಿಲ್ದಾಗೆ ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸೇಮ್ ಅದೇ ಬೌಲಲ್ಲಿ 2 ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಹಾಗೆ ಕಾಯಿ ತುರಿ ಕೂಡ, ಹಸಿಕಾಯಿ 2 ಕಪ್ಪಷ್ಟು ಹಸಿಕಾಯಿ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ಕಾಯಿ, ಬೆಲ್ಲ ಮತ್ತು ಬೇಳೆ ಎಲ್ಲ ಸಮ ಪ್ರಮಾಣದಲ್ಲೇ ಇರಬೇಕಾಗುತ್ತೆ. ಕಾಯಿ ನಾವು ಎಷ್ಟು ಹಾಕ್ತೀವೋ ಅಷ್ಟೇ ಸ್ಮೂತಾಗಿ ಬರುತ್ತೆ ಒಬ್ಬಟ್ಟು, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮೂರೂ ಬೆಲ್ಲ, ಕಾಯಿ ಮತ್ತು ಬೇಳೆನ ಈ ರೀತಿ ಚೆನ್ನಾಗಿ ಒಂದು 5 ನಿಮಿಷ, ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ನಾವು ಯಾವುದೇ ಸ್ವೀಟ್ ಮಾಡಿದ್ರು ಏಲಕ್ಕಿ ಕಾಯಿ ಪೌಡ್ರಂತೂ ತುಂಬಾ ಸ್ಮೆಲ್ಗೆ ಘಮ ಬರುತ್ತೆ, ಮತ್ತು ನಾವು ಸ್ವೀಟಿಗೆ ಹಾಕಲೇಬೇಕದು. ಅದಾದಮೇಲೆ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕೂಲಾಗೋಗಿ ಬಿಟ್ಟಿರಬೇಕು. ಕೂಲ್ ಆದಮೇಲೆ ಒಂದು ಜಾರಲ್ಲಿ ನೀಟಾಗಿ ನೋಡಿ, ಈ ರೀತಿ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಎಷ್ಟು ಗಟ್ಟಿ ಬಂದಿದೆ ನೋಡಿ. ವಾವ್, ಹೂರ್ಣ ನೋಡಿ ಪರ್ಫೆಕ್ಟಾಗಿ ಬಂದಿದೆ ಹೂರ್ಣ. ಈ ಹದದಲ್ಲಿ ನಾವು ನೀಟಾಗಿ ಎಲ್ಲೂ ಬೇಳೆ ಕಾಯಿ ಮತ್ತು ಏನು ಒಂದು ಸ್ವಲ್ಪನೂ ತರಿ ತರಿ ಇರಬಾರ್ದು, ಅಷ್ಟು ಸಾಫ್ಟಾಗಿ ನೀಟಾಗಿ ರುಬ್ಬಿ ಇಟ್ಕೋಬೇಕು.
ನೋಡಿದ್ರಲ್ಲ ಹೂರಣ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಗಟ್ಟಿಯಾಗಿ ಬಂದಿದೆ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನಾನು ಹೇಳಿದ ಹದದಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರಿಗೆಲ್ಲ ಒಬ್ಬಟ್ಟು ನನಗೆ ತುಂಬಾ ಕಷ್ಟ ಅನಿಸುತ್ತೆ, ಈ ವಿಡಿಯೋ ನೋಡ್ತಾ ಮಾಡ್ತಾ ಹೋಗಿ, ತುಂಬಾ ಈಸಿಯಾಗಿ ಮಾಡ್ಕೋತೀರಾ. ನೋಡಿ, ಒಂದು ಚೂರು ಬೇಳೆ ಇಲ್ದಾಗೆ ಎಷ್ಟು ಸಾಫ್ಟಾಗಿ ರುಬ್ಕೊಂಡಿಟ್ಟಿದ್ದೀನಿ. ನಾವು ಆಲ್ರೆಡಿ ಕಲಸಿಟ್ಟಿದ್ವಲ್ಲ ನೋಡಿ ಮೈದಾ ಹಿಟ್ಟು. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ. ಈ ರೀತಿ ಇದ್ದರೆ ನಾವು ಎಷ್ಟು ಅಗಲ ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಒಬ್ಬಟ್ಟನ್ನ ತಟ್ಕೋಬೋದು ಸ್ನೇಹಿತರೆ, ಕಿತ್ತೋಗೋದಿಲ್ಲ. ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ಬನ್ನಿ ಯಾವ ರೀತಿ ತಟ್ಟೋದು ಅಂತ ಕೂಡ ಹೇಳ್ಕೊಡ್ತೀನಿ ನೀಟಾಗಿ. ಒಂದು ಪೇಪರಲ್ಲಿ, ಹೋಳಿಗೆ ಪೇಪರೇ ಸಿಗುತ್ತೆ, ನಾನು ಮಾಮೂಲಿ ಪ್ಲಾಸ್ಟಿಕ್ ಪೇಪರೇ ತೊಗೊಂಡಿದ್ದೆ. ಅದಕ್ಕೆ ನೀಟಾಗಿ ನೋಡಿ ಒಂದಿಷ್ಟು ದಪ್ಪ ಮೀಡಿಯಮ್, ನಿಮಗೆ ಎಷ್ಟು ಸೈಜ್ ಬೇಕು ಒಬ್ಬಟ್ಟು ಅನಿಸುತ್ತೆ ಅಷ್ಟನ್ನು ನೀವು ಮೈದಾ ಹಿಟ್ಟು ಹಾಗೆ ಅಷ್ಟೇ ಪ್ರಮಾಣದಲ್ಲಿ ಬೇಳೆ ಹೂರಣ ಕೂಡ ಹಾಕಿ ನೋಡಿ. ಈ ರೀತಿ ನಾವು ನೀಟಾಗಿ ಸುತ್ತ ಪ್ಯಾಕ್ ಮಾಡ್ಕೋಬೇಕು. ಅದನ್ನು ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಡಿ. ಮೈದಾ ಹಿಟ್ಟು ಜಾಸ್ತಿ ಜಾಸ್ತಿ ಅನಿಸ್ತಿರುತ್ತೆ ನೋಡಿ. ಈ ರೀತಿ ಅದು ಉಲ್ಟಾ ಮಾಡಿ ಅದಕ್ಕೆ ನಾವು ಇದೇ ರೀತಿ ನೀಟಾಗಿ ಈ ಮೂರೇ ಬೆಳ್ಳಲ್ಲಿ ಕ್ಲೀನಾಗಿ ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನೋಡಿ ಈ ರೀತಿ ನಿಧಾನಕ್ಕೆ ನಮ್ಗೆ ಎಷ್ಟು ಅಗಲ ಬೇಕು ಸ್ನೇಹಿತರೆ ಅಷ್ಟು ಅಗಲ ಕೂಡ ಒಂದು ಚೂರು ಕೂಡ ಕಿತ್ತೋಗೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ ಒಬ್ಬಟ್ಟು. ಈ ರೀತಿ ನೋಡಿ ಎಷ್ಟು ಅಗಲ ಬಂದಿದೆ ನೋಡಿ, ಒಂದು ಚೂರು ಕಿತ್ತೋಗೋದಿಲ್ಲ. ಎಷ್ಟು ತೆಳ್ಳು ಬಂದಿದೆ ನೋಡಿ. ಸೈಡಲ್ಲೂ ಅಷ್ಟೇ ಮೈದಾ ಹಿಟ್ಟು ಎಲ್ಲೂ ಎಕ್ಸ್ಟ್ರಾ ಕಾಣಿಸ್ತಾ ಇಲ್ಲ. ಹೂರಣ ಪರ್ಫೆಕ್ಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಆಮೇಲೆ ಆಲ್ರೆಡಿ ನಾನು ತವ ಇಟ್ಕೊಂಡಿದ್ದೆ ಬಿಸಿಗೆ. ಬನ್ನಿ ನೋಡೋಣ ಯಾವ ರೀತಿ ಒಬ್ಬಟ್ಟಾಗಿದೆ ಅಂತ ನೋಡಿ. ವಾವ್, ಆ ಕಲರು, ಸ್ಟ್ರಕ್ಚರು ಮತ್ತು ಹೂರಣ ಕೂಡ ಹಾಗೆ ಮೈದಾ ಹಿಟ್ಟು ಕೂಡ ಒಂದು ಪರ್ಫೆಕ್ಟ್ ಹದದಲ್ಲಿ ಬಂದಿದೆ ನೋಡಿ. ಯಾವ ರೀತಿ ಪೂರಿ ಥರ ಹಿಂಗೆ ಉಬ್ತಾ ಇದೆ ಅಂತ. ಈ ಬೇಳೆ ಒಬ್ಬಟ್ಟಂತೂ ತುಂಬಾ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಹಾಗೆ ತುಂಬ ಸಾಫ್ಟಾಗಿತ್ತು. ನೀವು 2ರಿಂದ 3 ದಿನ ಕೂಡ ಇಟ್ಟರೂ ಕೂಡ ಈ ಹದದಲ್ಲಿ ಮಾಡಿಕೊಂಡ್ರೆ ನೀವು ಮೈದಾ ಹಿಟ್ಟು ಯಾವುದೇ ಕಾರಣಕ್ಕೂ ಗಟ್ಟಿ ಅನಿಸಲ್ಲ, ಒಬ್ಬಟ್ಟು ತುಂಬಾ ಸಾಫ್ಟಾಗೇ ಇರುತ್ತೆ ನೋಡಿ. ವಾವ್, ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇದೆಯಾ ಒಬ್ಬಟ್ಟು? ಬಿಸಿ ಬಿಸಿ ಒಬ್ಬಟ್ಟು, ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸ್ನೇಹಿತರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬನ್ನಿ ಇನ್ನೂ ಒಂದು ಯಾವ ರೀತಿ ತಟ್ಟೋದು ಅಂತ ಇನ್ನೊಂದ್ಸಲ ಹೇಳ್ಕೊಡ್ತೀನಿ ನೀಟಾಗಿ. ಯಾರಿಗೆಲ್ಲ ತಟ್ಟೋಕ್ಕೆ ತುಂಬ ಕಷ್ಟ, ಅದನ್ನು ಫೋಲ್ಡ್ ಮಾಡೋದಕ್ಕೆ ಕಷ್ಟ ಅಂತ ಹೇಳ್ತೀರಲ್ವ, ನೋಡ್ಕೊಳ್ಳಿ ಒಂದ್ಸಲ ನಾನು ಯಾವ ರೀತಿ ಮಾಡಿದೆ ಅಂತ ನೋಡಿ. ಇದೇ ರೀತಿ ನೀಟಾಗಿ ಫುಲ್ಲು ಕವರ್ ಮಾಡ್ಕೋಬೇಕು. ಅದನ್ನು ಎಕ್ಸ್ಟ್ರಾ ಇರೋದನ್ನ ತೆಗೆದ್ಬಿಟ್ಟು ಅದನ್ನು ಉಲ್ಟಾ ಮಾಡಿ ಈ ರೀತಿ ಮೂರೇ ಬೆಳ್ಳಲ್ಲಿ ನೀಟಾಗಿ ಎಣ್ಣೆ ಕೈ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಮಧ್ಯದಿಂದ ಸ್ಪ್ರೆಡ್ ಮಾಡ್ಕೊಂಡು ಬಂದರೆ ಆ ಮೈದಾ ಹಿಟ್ಟು ಮತ್ತು ಆ ಬೇಳೆ ಹೂರಣ ಎಲ್ಲವನ್ನೂ ಕೂಡ ಎಲ್ಲ ಕಡೆ ಈಕ್ವಲಾಗಿ ಅದು ಸ್ಪ್ರೆಡ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಒಬ್ಬಟ್ಟು ಯಾರಿಗೆಲ್ಲ ತಟ್ಟಕ್ಕೆ ಕಷ್ಟಪ್ಪ ನನಗೆ ಅಂತ ಅನಿಸುತ್ತೆ. ನೋಡ್ತಾ ಇದ್ರೆ ಎಷ್ಟು ಈಸಿ ಅಲ್ವಾ ಒಬ್ಬಟ್ಟು ತಟ್ಟೋದು ಮಾಡೋದು ಅಂತ ಅನಿಸ್ತಾ ಇದೆಯಾ? ನೋಡಿ, ವಾವ್, ಯಾವ ರೀತಿ ಪೂರಿ ಥರ ಹೆಂಗೆ ಉಬ್ತಾ ಇದೆ ನೋಡಿ. ನೋಡಿದ್ರಲ್ಲ, ಯಾಕೆ ಅಂದರೆ ಆ ಮೈದಾ ಹಿಟ್ಟು ಅಷ್ಟು ಚೆನ್ನಾಗಿ ಬನಿ ಬಂದಿದೆ, ಅದಕ್ಕೋಸ್ಕರ ಇದು ಪೂರಿ ಥರ ತಿಂತಾಯಿದ್ರೆ ಒಬ್ಬಟ್ಟು ಒಂದು ತಿನ್ನೋರು ಎರಡು, ಎರಡು ತಿನ್ನೋರು ಮೂರು. ಬಿಸಿ ಬಿಸಿ ಕಾಯಲ್ಲಿ ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು, ಹಾಗೆ ತುಪ್ಪ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನಿಮ್ಮ ಮನೇಲಿ ನೀವೇ ಮಾಡ್ಕೊಳ್ಳಿ.
Thank you, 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 thank you. Thank you, thank you, thank you, thank you, thank you.